ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಬಹಳ ದಿನಗಳ ನಂತರ. ಹೌದು ಗಾಯ್ಸ್, ಸೊ ಆಕ್ಚುಯಲ್ ಯೂಟ್ಯೂಬರ್ ಥರ ಕಾಣಿಸ್ತಾ ಇದ್ದೀನಿ ಏನೋ ಅಂತ ಗೊತ್ತಿಲ್ಲ. ಇನ್ ಫ್ಯೂಚರ್ ಯೂಟ್ಯೂಬ್ ಮಾಡಬೇಕು ಅನ್ನೋ ಒಂದು ರೀಸನ್ನಿಂದ ಇವಾಗಿಂದನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಎನಿವೆ ಎಲ್ಲರೂ ಇದ್ದಾರೆ ನೋಡಿ, ಕ್ರೇಜಿ.
ನೋಡ್ರಿ ಇವ್ರಿಬ್ರು.
Achu, if you want say something
ನಾನು upcoming influencer ಆಗ್ತೀನಿ, ಸೊ ನನಗೆ ಕೂಡ ಫಾಲೋವರ್ಸ್ ಆಗ್ಬೇಕು.
<laughs> about you.
ಏನಿಲ್ಲ, ಅದೇ ನಮ್ದು ಒಂದು ಬರುತ್ತೆ ಇವಾಗ ವ್ಲಾಗ್ಸ್ ಎಲ್ಲ, ಫಸ್ಟ್ ಥರನೇ ಮಾಡ್ತೀವಿ, ನೋಡೋಣ ಏನಾಗುತ್ತೆ ಅಂತ.
ಗೈಸ್, ನಮ್ಮ ಮನೇಲಿ ಫೋನ್ ಕೊಡ್ಸಲ್ಲ ಗೈಸ್, ನಮ್ಮಮ್ಮ ಫೋನ್ ಕೊಟ್ರೆ ಸ್ಟಾರ್ಟ್ ಮಾಡ್ತೀನಿ. ನಮ್ಮಮ್ಮ ನನ್ನ ದಿನ ರೆಡ್ಮಿಲೇ ಸಾಯಿಸ್ತಾ ಇದ್ದೆ
ಹೌದು ಗೈಸ್, ನಾನು ಡೇ ಇನ್ my life ಮಾಡೋಣ ಅನ್ಕೊಂತೀನಿ, ಫೋನು ಹೊಂಟೋಗ್ಬಿಟ್ಟಿದೆ.
ಗೈಸ್. ಈ ಫೋನಲ್ಲಿ ಕ್ಯಾಮ್ರಾ ಕ್ಲಾರಿಟಿನೇ ಇಲ್ಲ, ಇದ್ರಲ್ಲಿ ಏನು ಮಾಡಲಿ? ಅದಕ್ಕೆ ಸುಮ್ಮನೆ ಇದ್ದೀನಿ. ಇವ್ರು ಅಂತ ತೆಗೀರಿ.
ಓಕೆ, ನೀನು ಇನ್ ಫ್ಯೂಚರ್ ಓಪನ್ ಮಾಡಿದ್ರೆ ನಿನ್ನ ಯೂಟ್ಯೂಬ್ ನೇಮ್ ಏನಂತ ಇಡ್ತೀಯಾ?
ಅದೆಲ್ಲ ಇನ್ನೂ ಯೋಚನೆ ಮಾಡಿಲ್ಲ, ಇನ್ನೂ ಯೋಚನೆ ಮಾಡಿಲ್ಲ.
ಇವರಿಬ್ರು ನೋಡ್ರಿ.
ಓಕೆ, ಕ್ರೇಜಿ.
ಏ ಚೆನ್ನಾಗೈತೆ ನಿಜವಾಗ್ಲೂ.
ಆಕ್ಚುಲಿ ನಾನು ಇದಕ್ಕಿನ್ನೂ ಇಂಟ್ರೊಡಕ್ಷನ್ ವಿಡಿಯೋನೇ ಮಾಡಿಲ್ಲ, ಮಾಡ್ಲಾ ಬೇಡವಾ ಅನ್ನೋ ಒಂದು ಇದರಲ್ಲಿ ಸುಮ್ಮನೆ ಮಾಡ್ತಾ ಇದ್ದೀನಿ. Because ನಾನು ಹಾಕಿ ತುಂಬಾ ತುಂಬಾ ವರ್ಷಗಳೇ ಆಗ್ಬಿಡ್ತು. ನೋಡೋಣ, ಇನ್ನು ಕೆಲವೊಂದು ವಿಡಿಯೋಸ್ನ ಸೇರಿಸಿ ಇದಕ್ಕೆ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಇರುತ್ತೆ ಏನು ಎತ್ತ ಅಂತ. ಓಕೆನಾ? ಈ ವಿಡಿಯೋ ಕಟ್ ಮಾಡ್ಬಿಟ್ಟು ಮತ್ತೆ ನಾನು ಇಂಟ್ರೊಡಕ್ಷನ್ ವಿಡಿಯೋನ ರೆಕಾರ್ಡ್ ಮಾಡ್ತೀನಿ, ಇವಾಗ ನೋಡ್ಕೊಳ್ಳಿ. ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಬಹಳ ದಿನಗಳ ನಂತರ. ಹೌದು, ಇದಕ್ಕೆ ಮುಂಚೆ ಕೆಲವೊಂದು ಶಾರ್ಟ್ಸ್ ತೊಗೊಂಡಿದ್ದೀನಿ, because ನಾನು ವಿಡಿಯೋ ಮಾಡೋಣ ಬೇಡ ಅಥವಾ ಯೂಟ್ಯೂಬ್ಗೆ ಹಾಕೋಣ ಬೇಡ ಅನ್ನೋ ಒಂದು ಇದರಲ್ಲಿದ್ದೆ. ಸೊ ಎಲ್ರಿಗೂ ಮತ್ತೊಮ್ಮೆ Vinay karunadu YouTube ಚಾನಲ್ಗೆ ಸ್ವಾಗತ. ತುಂಬ ದಿನಗಳ ನಂತರದಲ್ಲಿ ಮತ್ತೆ ಇನ್ಮೇಲೆ ಸ್ವಲ್ಪ ವೀಡಿಯೋಸ್ ಹಾಕೋಣ ಅಂದ್ಕೊಂಡಿದ್ದೀನಿ. ಯೂಟ್ಯೂಬಲ್ಲಿ ಜಾಸ್ತಿ ಕನ್ಸಿಸ್ಟೆನ್ಸಲ್ಲಿ ಇರೋಣ ಅಂದ್ಕೊಂಡಿದ್ದೀನಿ. ಇದಕ್ಕಿಂತ ನನ್ನ ಮೈನ್ ಚಾನಲ್ಲು ಬೆಂಗಳೂರು ಭಟ್ರನ್ನ ಇಂಪ್ರೂವ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಏನು ಎತ್ತ ಅಂತ. ವರ್ಷಿಣಿ, ಏನು ಕತೆ, ಏನು ಸಮಾಚಾರ?
ಏನ್ ಸಮಾಚಾರ?
ಇನ್ಮೇಲೆ ಯೂಟ್ಯೂಬ್ ಮಾಡ್ತೀವ ನಾವು, ಏನು ಕತೆ?
ಏನಿಲ್ಲ,
ನಾನು ಮಾಡ್ತೀನಿ, ನಿನ್ಗೇನು ಅನ್ಸುತ್ತೆ?
ಮಾಡ್ತೀರಾ?
ಈಗ ಹೆಂಗಿದ್ರು ಇನ್ಸ್ಟಾಗ್ರಾಮ್ ಸ್ವಲ್ಪ ಬೂಮ್ ಆಗಿದೆ, ಅದನ್ನೇ ಜೋಶಲ್ಲಿ ತಗೊಂಡು ಯೂಟ್ಯೂಬ್ ಸಹ ಮಾಡೋಣ. ಅದಕ್ಕೆ ನಮ್ಮ ವೈಫ್ ಅವರು ಕೂಡ ಫುಲ್ ಸಪೋರ್ಟಿವ್ ಆಗಿರ್ತೀನಿ ಅಂತ ಹೇಳಿದ್ದಾರೆ, ಅವರು ಕೂಡ ಕಂಟೆಂಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ವಿನಯ್ ಸ್ಫೂರ್ತಿ ಲೈಫ್ ಸ್ಟೈಲ್ ಅಂತಾನೂ ಬರ್ಬೋದು, ಗೊತ್ತಿಲ್ಲ, ಬರುತ್ತಾ?
ಬರುತ್ತೆ ಬರುತ್ತೆ.
ಸೊ
ವರ್ಷಿಣಿ ಗೌಡ ಲೈಫ್ ಸ್ಟೈಲ್ ಅಂತಾನೂ ಬರ್
ಓ, ವರ್ಷಿಣಿ ಗೌಡ ಲೈಫ್ ಸ್ಟೈಲ್, ಅಶ್ವಿನಿ ಗೌಡ ಅಲ್ಲ, ಸಾರಿ, ಅದು ವರ್ಷಿಣಿ ಗೌಡ.
ವರ್ಷಿಣಿ.
ನಮ್ಮ ಅಕ್ಕನೂ ಮಾಮ ಏನೋ ಮಾಡ್ತಾ ಇದಾರೆ ಅಲ್ಲಿ, ಸೊ ನೋಡ್ತಾ ಇದಾರೆ.
ಇವರಿಬ್ರು ತೋರಿಸ್ತೀನಿ.
ನಂದಿ ಹಿಲ್ಸ್ ಬಂದಿದ್ದೀವಿ. ನಂದಿ ಹಿಲ್ಸ್ದು ಕಂಪ್ಲೀಟ್ ವಿಡಿಯೋ ಎಲ್ಲ ಏನ್ ಹಾಕಲ್ಲ, ಯಾಕಂದ್ರೆ ಏನು ಕೂಡ ಅಷ್ಟೊಂದು ಕ್ಯಾಪ್ಚರ್ ಮಾಡಿಲ್ಲ, ರೀಲ್ಸ್ಗೋಸ್ಕರ ಕ್ಯಾಪ್ಚರ್ ಮಾಡಿದೀನಿ ಅಷ್ಟೇನೆ. ಕ್ರೇಜಿ ಇತ್ತು ಬೆಳಗ್ಗೆ ಬಂದಾಗ ಫಾಗು. ನನ್ಗೇನ್ ಮಾತು ಆಡೋದನ್ನ ಹೇಳ್ಕೊಡೋ ಅವಶ್ಯಕತೆ ಇಲ್ಲ, ಮಾತೇನೋ ಬರುತ್ತೆ, ಯೂಟ್ಯೂಬ್ ಆಲ್ರೆಡಿ ಮಾಡಿ ಬಿಟ್ಟಿರೋದ್ರಿಂದ.
ಲಾಸ್ಟ್ ಯಾವಾಗ ನೋಡ್ತಾ ಇದ್ದೆ, 5 ವರ್ಷದ ಹಿಂದೆನೇ ಯೂಟ್ಯೂಬ್ ಶುರು ಮಾಡಿರೋದ್ರಿಂದ ಅವತ್ತಿಂದ ಕಂಟಿನ್ಯೂ ಮಾಡಿದ್ರೆ ನನಗೆ ಒಳ್ಳೆ ರೀಚ್ ಸಿಗ್ತಾ ಇತ್ತೇನೋ. ಸೊ ಏನ್ ಮಾಡೋಣ, ಕಮಿಟ್ಮೆಂಟು, ಕೆಲಸ, ಅದ್ರ ನಡುವೆ ನಾನು ಕಂಟೆಂಟ್ ಕ್ರಿಯೇಷನ್ ಮೇಲೆ ಟೈಮ್ ಕೊಡಕ್ಕೆ ಆಗಿಲ್ಲ. ಈಗ ಎಲ್ಲೊಂದ್ರಲ್ಲಿ ಕ್ಯಾಮ್ರಾ ಇಟ್ಕೊಂಡು ಮಾತಾಡಕ್ ಒಂಥರ ನಾಚಿಕೆ ಆಗುತ್ತೆ ಗುರು. ಏನ್ ಮಾಡೋಣ, ಅವಾಗ ಮಾಲ್ ಅನ್ನಂಗಿಲ್ಲ, ರೋಡ್ ಅನ್ನಂಗಿಲ್ಲ, ಬಸ್ ಅನ್ನಂಗಿಲ್ಲ, ಎಲ್ಲಾ ಕಡೆ ಇಟ್ಕೊಂಡು ಮಾತಾಡ್ತಾ ಇದ್ದೆ. ಇವಾಗ ಇಲ್ಲಿ ನೋಡಿ, ಅಲ್ಲಿ ಯಾರು ಇಲ್ಲ, ಹಿಂದೆಗಡೆ ಯಾರು ಇಲ್ಲ, ಅದಕ್ಕೋಸ್ಕರ ಇವ್ರು ವಿಡಿಯೋ ಮಾಡ್ತಾ ಇದೀನಿ. ಯಾರನ್ನ ಇದ್ರೆ ಏನೋ ತರ ನಾಚಿಕೆ. ಸೊ ನೋಡೋಣ ಏನಿದೆ. ನೋಡಿ, ಅವ್ರು ಬರ್ತಾ ಇದಾರೆ ಅಂತ ನಾನು ಇವಾಗ ಆಲ್ರೆಡಿ ವಿಡಿಯೋ ಮಾಡೋಣ ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ, ಈ ಕಡೆ ಜನ ಜಾಸ್ತಿ ಆದ್ರು ಅಂತ.
ಮಾಡು, ಮಾತಾಡು.
ಸೊ ನೋಡೋಣ, ಮಾಡು ಮಾಡು ಅಂತಾರೆ. ಇವಾಗ ಅವ್ರ ಕೈಗೆ ಒಂದ್ಸರಿ ಕೊಟ್ಟು ನೋಡ್ತೀನಿ ಅವ್ರು ಯಾವ ರೀತಿ ಮಾತಾಡ್ತಾರೆ ಅಂತ. ಓಕೆನಾ?
ಕಂಟಿನ್ಯೂ ಮಾಡೋಣ.
ಏನ್ ಮಾಡ್ತೀಯ? ಮಾತಾಡ, ನಾನೇ ಕ್ಯಾಮ್ರಾಮನ್ ನಿಮ್ಗೆ, ನಾನು ಇಟ್ಕೊಂಡಿರ್ತೀನಿ.
ಎಸ್ ಗೈಸ್, ಇವಾಗ ಮತ್ತೆ ನಾವು ಯೂಟ್ಯೂಬ್ಗೆ ಕಮ್ ಬ್ಯಾಕ್ ಮಾಡ್ತಾ ಇದ್ದೀವಿ. ಮೊದಲಿನ ಥರನೇ ವೀಡಿಯೋಸ್ ಆಗಿರ್ಬೋದು, ಎಲ್ಲ ಥರ ಹಾಕ್ತೀವಿ. ಟ್ರಾವೆಲ್ ಆಗಿರ್ಬೋದು, ಫ್ಯಾಷನ್ನು, ಲೈಫ್ ಸ್ಟೈಲು, ಕುಕ್ಕಿಂಗು ಎಲ್ಲ. ಸೊ ಎಲ್ಲ ನಿಮ್ಮ ಸಪೋರ್ಟು ನಮಗಿರಲಿ. ಆ್ಯಂಡ್ ಆಲ್ರೆಡಿ ಗೊತ್ತಿರುತ್ತೆ, ಆ್ಯಂಡ್ ತುಂಬ ಜನ ಕೇಳ್ತಾನೂ ಇರ್ತೀರಾ, ಯಾಕೆ ಮಾಡ್ತೀರಾ, ಯೂಟ್ಯೂಬ್ ಬಿಟ್ಬಿಟ್ರಾ, ಏನಾಯಿತು ಅಂತೆಲ್ಲ. ಮತ್ತೆ we will be back.
ಒಂದ್ ಮೈಕ್ ತಗೊಳೋಣ ಅನ್ಕೊಂಡಿದೀನಿ, ಯಾಕಂದ್ರೆ ಜೋರಾಗೆಲ್ಲ ಕಿಚ್ಕೊಂಡ್ ಮಾತಾಡಂಗಿರಲ್ಲ. ಇಲ್ಲಿ ಹಾಕೊಂಬಿಟ್ಟು ಆರಾಮಾಗಿ.
ನಿಧಾನ ಮಾತಾಡ್ರೆ
ಮತ್ತೆ ಈ ಇನ್ನೊಂದು ಫೋನ್ ತಗೊಬೇಕು, ಅದನ್ನು ತಗೊಳ್ಳೋಣ. ಏನೇನಾಗುತ್ತೆ ಎಲ್ಲ ಆಗ್ಲಿ. 2026 ಹೊಸದಾಗಿ ಶುರು ಮಾಡೋಣ, ಎಲ್ಲ ಹೊಸದಾಗಿರ್ಲಿ, ಹೊಸತು ನಮ್ಮ ಬಾಳಿನಲ್ಲಿ ಹೊಸ ಹೊಸದನ್ನ ಉತ್ಪತ್ತಿ ಮಾಡ್ಲಿ. ಓಕೆ, ಕ್ರೇಜಿ ಜಾಸ್ತಿ ಮಾತಾಡ್ಬಿಡ್ತೀನಿ ಅನ್ಕೊಂತೀನಿ. ಇದಕ್ಕೆ ಇದಾದ್ಮೇಲೆ ಒಂದು ವಿಡಿಯೋ ಮಾಡಿದೀನಿ, ಅದನ್ನು ಹಾಕ್ತೀನಿ, ನೋಡ್ಕೊಂಬನ್ನಿ. ಇಳಿಯೋದನ್ನ ಸ್ವಲ್ಪ ಮಾಡಾಕ್ತೀನಿ, ಓಕೆನಾ? ತುಂಬಾ ವರ್ಷಗಳ ಅದು 2025 ಅಲ್ಲಿ ಎಂಡ್ ಮಾಡ್ತಾ ಇದೀನಿ. ಎಂಡ್ ಆಗೋ ಮುಂಚೆ ವಿಡಿಯೋ ಹಾಕಿ ನ್ಯೂ ಇಯರ್ಗೆ ಮತ್ತೆ ಶುರು ಮಾಡ್ತೀನಿ, ಓಕೆನಾ? ಕ್ರೇಜಿ ಆಗಿದೆ. ಸೊ ಏನಂದ್ರೆ ಇನ್ಸ್ಟಾಗ್ರಾಮ್ ಒಂದ್ಸರಿ, ಯೂಟ್ಯೂಬ್ ಒಂದ್ಸರಿ ವಿಡಿಯೋ ಮಾಡ್ಕೊಳ್ಳೋದೇ ಕಷ್ಟ, ಇನ್ನೇನಿಲ್ಲ. ಆ ವಿಡಿಯೋನೇ ಮಾಡ್ಬೇಕು ಅಂತ ಮೈಂಡ್ಗೆ ಹಾಕೊಂಡ್ಬಿಡ್ಬೇಕಾಗುತ್ತೆ. ಅದಕ್ಕೆ ಮುಂಚೆ ನಾನು ಅದಕ್ಕೋಸ್ಕರನೇ ಸ್ಟಾಪ್ ಮಾಡಿದ್ದು. ಏನಂದ್ರೆ ಎಲ್ಲಾದ್ರೂ ಒಂದು ಪ್ಲೇಸ್ಗೆ ಹೋದ್ರೆ ಆ ಪ್ಲೇಸ್ನ ಎಂಜಾಯ್ ಮಾಡೋದಕ್ಕಿಂತ ನಾವು ವಿಡಿಯೋ ಮಾಡೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಕ್ಕೆ ಮೈಂಡ್ ಔಟ್ ಆಗುತ್ತೆ. ಸೊ ಎನಿವೇ ಓಕೆ, ಏನೋ ಅದರಲ್ಲೂ ಮಾಡಿದ್ರೆ ಒಂದು ಖುಷಿ ಇದೆ ಅನ್ನೋ ಒಂದು ಖುಷಿಲಿ ಮಾಡಿದ್ರೆ ಯಾವುದು ಕೂಡ ಇದಾಗಲ್ಲ. ಇನ್ನೊಂದು ಸ್ವಲ್ಪ ದೂರನೇ ಇರೋದು, ಆಲ್ಮೋಸ್ಟ್ ಒಂದು 60% ಆಗಿದೆ. ಹತ್ಬೇಕಾದ್ರೆ ಕಷ್ಟ, ಇಳಿಬೇಕಾದ್ರೆ ಆರಾಮಾಗಿ ಇಳಿಬೋದು. ಒಂದು ಸ್ವಲ್ಪ ವಂಡಿಗೆ ಪ್ರೆಷರ್ ಬೀಳ್ತಾ ಇದೆ ಅನ್ಸ್ತದೆ ಅಷ್ಟೇನೆ.
ಸ್ವಲ್ಪ ಅಲ್ಲ, ಜಾಸ್ತಿ.
ಸೊ ನೀವು ಅಷ್ಟೇ ವಾಟರ್ ಬಾಟ್ಲು ಏನಾನ ಕ್ಯಾರಿ ಮಾಡಿದ್ರು ನೀವು ಜೊತೆಗೆ ತಗೊಂಡೋಗಿ. ನಿಮ್ಗೆ ತೋರಿಸ್ತೀನಿ ನೋಡಿ, ನಂಬ್ತೀರಾ ಇಲ್ವಾ? ಅದು ತಿಂದಿದ್ದು ನನ್ನ ಪ್ಯಾಕೆಟ್ನ ಜೇಬಲ್ಲೇ ಇಟ್ಕೊಂಡಿದ್ದೀನಿ, ಯಾಕಂದ್ರೆ ನಮ್ಮಿಂದ ಇಲ್ಲೆಲ್ಲ ಹಾಳು ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವುಗಳು ಇವಾಗ ನಮ್ಮ ಸುತ್ತಮುತ್ತ ಊರುಗಳೆಲ್ಲ ಹಾಳು ಮಾಡಿರೋದೇ ಸಾಕು, ಇನ್ನು ಈ ಪ್ರಕೃತಿನ ಹಾಳು ಮಾಡೋದು ಬೇಡ. ತುಂಬಾ ಜನ ತಿಂದಿರೋದನ್ನೆಲ್ಲ ಬಿಸಾಕ್ತಾರೆ, ಬಟ್ ಅಲ್ಲಿ ಇಲ್ಲೂ ಕ್ಲೀನ್ ಎಲ್ಲ ಮಾಡಿದ್ದಾರೆ. ಆ ಕ್ಲೀನ್ಲಿನೆಸ್ ಹಂಗೆ ಮೇಂಟೈನ್ ಮಾಡೋಣ.
ಇನ್ನು ಕೆಳಗಡೆ ಭೋಗನಂದೀಶ್ವರ ಟೆಂಪಲ್ಗೆ ಹೋಗ್ಬಿಟ್ಟು ಹೋಗೋದೇನೆ. ಮೇಲ್ಗಡೆ ಯೋಗಾನಂದೀಶ್ವರ ನೋಡಿದ್ವಿ, ಈಗ ಭೋಗನಂದೀಶ್ವರ ನೋಡ್ಕೊಂಡು ಈಶಾ ಹೋಗೋಣ ಅನ್ಕೊಂಡೆ. ಇವತ್ತು ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಬೇಡ, ಡೈರೆಕ್ಟ್ ಮನೆಗೆ ಹೊರಟೋಗ್ತೀವಿ. ಬನ್ನಿ ಹೋಗೋಣ.
ಎಷ್ಟು ನೋವ್ತದೆ ಗೊತ್ತಾ, ನಡುಗ್ತೈತೆ ಕಾಲು.
ಕೇಳಿಸ್ಕೊಂಡ್ರಾ? ಬರ್ತದಂತ. ನೀವು ಇಳಿಬೇಕಾದ್ರೆ ಏನಂದ್ರೆ ಒಂದು ಕಂಟ್ರೋಲಿಂಗ್ ಅಲ್ಲಿ ಇಳಿಬೇಕಲ್ಲ, ಸೊ ಜಾಸ್ತಿ ಒಂದ್ ಸ್ವಲ್ಪ ಪೇನು ಅಥವಾ ವೈಬ್ರೇಷನ್ ತರ ಆಗುತ್ತೆ. ಕ್ರೇಜಿ ಇತ್ತು. ನಿಮ್ಗೂ ನಂದಿ ಹಿಲ್ಸ್ ಟ್ರೆಕ್ಕಿಂಗ್ ಗೊತ್ತಿಲ್ಲ ಅಂದ್ರೆ ಬನ್ನಿ. ಲಾಸ್ಟ್ ಇದ್ರ ಹಿಂದೆ ನಾನು ವಿಡಿಯೋ ಹಾಕಿದ್ದೀನಿ, ಕ್ರೇಜಿ ಆಗಿತ್ತು. ಎನಿವೆ ಇಷ್ಟೇ, ಇನ್ನೇನು ತೋರ್ಸಲ್ಲ. ಸಖತ್ತಾಗಿತ್ತು ಇವತ್ತಿನ ದಿನ. ಇನ್ನು ದರ್ಶನ ಮಾಡ್ಕೊಂಡು ಹೋಗ್ತೀನಿ. ಯೂಟ್ಯೂಬು ಮಾಡಿ ತುಂಬಾ ದಿನ ಆಗೈತೆ, ಮಾಡ್ತೀವಿ ಒಂಥರ ಇನ್ನೂ ಪ್ರಾಕ್ಟೀಸ್ ಆಗ್ಬೇಕು. ಎನಿವೆ.